ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ಎಡೇಹಳ್ಳಿ ಗ್ರಾಮದ ಸರ್ವೆ ನಂಬರ್ 97ರಲ್ಲಿ 1 ಎಕರೆ 20 ಕುಂಟೆ ಜಮೀನಿನಲ್ಲಿ ರಾಗಿ ಬೆಳೆ ಹಾಕಲಾಗಿತ್ತು. ಸುಮಾರು ದಿನಗಳ ಹಿಂದೆ ಯಾರೋ ಕಿಡಿಗೇಡಿಗಳು ರಾಗಿ ಹೊಲಕ್ಕೆ ಬೆಂಕಿ ಇಟ್ಟಿದ್ದರು. ರಾಗಿ ಹೊಲವನ್ನು ಪರಿಶೀಲಿಸಲು ಇಂದು ದಂಡಾಧಿಕಾರಿಗಳು ಜಮೀನಿನ ಮಾಲೀಕರು ಮತ್ತು ಗ್ರಾಮಸ್ಥರ ಅಭಿಪ್ರಾಯ ತಿಳಿಯಲು ಎಡೇಹಳ್ಳಿ ಗ್ರಾಮಕ್ಕೆ ಆಗಮಿಸಿದರು. ದಂಡಾಧಿಕಾರಿಗಳು ಜಮೀನಿನ ಮಾಲೀಕರು ಮತ್ತು ಸ್ಥಳೀಯರನ್ನು ಹೇಳಿಕೆ ಪಡೆದು ಸೂಕ್ತ ದಾಖಲೆಗಳನ್ನು ಪರಿಶೀಲಿಸಿ ನಂತರ ನ್ಯಾಯ ದೊರಕಿಸಿಕೊಡುವುದಾಗಿ ತಿಳಿಸಿದರು.
ಸಿವಿಲ್ ಕೋರ್ಟ್ ಸಿವಿಲ್ ಕೋರ್ಟಲ್ಲಿ ಬರ್ಕೊಂಡ್ರಿ. ನೆರಳುಗೋಣ.
ವಿಜಯ್ ಕುಮಾರ್ ಅವರೇ, ವಿಜಯ್ ಕುಮಾರ್ ಅವರೇ, ಸ್ವಲ್ಪ ಸುಮ್ಮನಿರಿ.
ನೀವೇ ಯಾವುದೇ ಕಾರಣಕ್ಕೂ ಈಗ ನೀವು ಕೋರ್ಟ್ ಮೆಟ್ಲೇರಿದ್ದೀರಾ, ಕೋರ್ಟಲ್ಲಿ ನಡೀತಾ ಇದೆ, DC ಆಫೀಸಲ್ಲಿ ನಡೀತಾ ಇದೆ, ಅಲ್ಲಿ ಇತ್ಯರ್ಥ ಲೀಗಲ್ ಆಗಿ ಇತ್ಯರ್ಥ ಆಗತ್ತಂತ ನೀವು ಇಲ್ಲಿ ಜಗಳ ಆಡ್ಕೊಳ್ಳೋದು, ಗಲಾಟೆ ಮಾಡೋದು, ಒಂದ್ ನಿಮಿಷ ಕೇಳಿಸ್ಕೋಬೇಕು. ಜಗಳ ಮಾಡ್ಕೊಳ್ಳೋದು, ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಳ್ಳೋದು, ಮತ್ತೆ ಸಮಾಜದಲ್ಲಿ ಇಲ್ಲಿ ಲೋಕಲ್ ಆಗಿ ಒಂದು ಶಾಂತಿ ಸುವ್ಯವಸ್ಥೆ ಹಾಳಾಗೋ ರೀತಿಯಲ್ಲಿ ಯಾವುದೇ ರೀತಿ ನಡ್ಕೊಳ್ಳೋ ಹಾಗಿಲ್ಲ, ಗೊತ್ತಾಯ್ತಾ? ನೀವೇನಿದೆ, ನೀವು ನಿಮ್ಮ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ, ನಿಮ್ಮ ದಾಖಲೆಗಳಿದ್ದಾವೆ, ಅದನ್ನ ನಿಮ್ಮ ಆಸ್ ಪರ್ ರೆಕಾರ್ಡ್ಸು ಅಲ್ಲಿ ತನಕ ನೀವು ಇಲ್ಲಿ ಕಿತ್ತಾಡ್ಕೊಳ್ಳೋ ಹಾಗಿಲ್ಲ, ಶಾಂತಿ ಕಾಪಾಡ್ಕೊಳ್ಬೇಕು, ಗೊತ್ತಾಯ್ತಾ? ಡೀಸೆಂಟ್ ಆಗಿರ್ಬೇಕು.
ಸರ್, ಅದು ಒಂದಾಯ್ತು.
ಅವ್ರು ತಗೊಂಡು ಆಯ್ತಮ್ಮ, ನೀವ್ ಇರಿ ಅಮ್ಮ. ತಾವೇನಾಗಿ ಯಾವ ಊರು? ಇದೇ ಊರಾ? ಯಾವ ಗ್ರಾಮ? ತಂದೆ ಹೆಸರು?
ಚೆನ್ನಯ್ಯ.
ತಾವೇನಾಗಿದ್ದೀರಿ?
ಊರಿನ ರೈತರು.
ರೈತರು.
ಪಂಚಾಯತಿ ಒಳಗೆ ಸೈನ್ ಮಾಡಿದ್ದೀನಿ, ಇವರಿಗೆ ಪಂಚಾಯತಿ ಬಾರಿ
ಡಿವೈಡ್ ಮಾಡಿ. ಯಾರು ಮಾತಾಡಂಗಿಲ್ಲ.
ಏ ಹಿಂದೆ
ಅಮ್ಮ,
ಈಗ.
ನಾನು
ಯಾರು ನೀವು ಮಾತಾಡೋಕೆ ಅಲ್ಲಿ ಸ್ವಾಮಿ ತಗೊಂಡ್ರೆ ನೀವು ಏನಕ್ಕೆ?
ನೀನ್ ಯಾರು ಕೇಳಕ್ಕೆ ಕೇಳ್ತಾ ಇರೋದು ಇವ್ರು?
ಮತ್ತೆ ನೀನೇ ಇಲ್ಲಿ ಹೇಳಕ್ಕೆ? ಹೇಳೋ ಹೇಳ್ತಾರೆ.
ಇವಾಗ ಸಾಹೇಬ್ರು ಒಬ್ರನ್ನೇ ಕೇಳಲ್ಲ, ನಿಮ್ ಕಡೆಯವ್ರನ್ನೂ ಕೇಳ್ತಾರೆ. ಸ್ವಲ್ಪ ಅವರು
ಯಾರು ಹೇಳಿದ್ದೆಲ್ಲ ನಿಜ ಆಗ್ಬಿಡಲ್ಲ, ಗೊತ್ತಾಯ್ತಾ? ನಾನು ಕೇಳ್ತಾ ಇದ್ದೀನಿ, ಹೇಳೋರು ಹೇಳ್ತಾರೆ, ಅಲ್ಲಿ ತನಕ ಸುಮ್ಮನೆ ಇರ್ಬೇಕು, ಅದಕ್ಕೆ ಡಿಸ್ಟರ್ಬ್ ಮಾಡಂಗಿಲ್ಲ, ಗೊತ್ತಾಯ್ತಾ?
ಈ ಕಡೆನೂ ಕೇಳ್ತಾರೆ, ನೀವು ಸುಮ್ಮನೆ ಲಾಸ್ಟಿಗೆ ಮಾತಾಡಿ ಬೇಕಾದ್ರೆ.
ನನ್ನ ಸರ್ಕಾರಿ ಕೆಲ್ಸಕ್ಕೆ ನೀವು ಯಾರು ಅಡ್ಡ ಪಡ್ಸಂಗಿಲ್ಲ. ನಿಮ್ದೇನಿದೆ ನೀವು ಕೋರ್ಟಲ್ಲಿ ಹೇಳ್ಬೋದು. ನಿಮ್ಮ ಇದು ನಿಮ್ಮನ್ನು ಕೇಳಿದ್ದೀನಿ, ನಿಮ್ಮ ಸ್ಟೇಟ್ಮೆಂಟು ಕೊಡ್ಬೋದು, ಅದು ಸೆಕೆಂಡ್ರಿ. ನಾನೇನು ಯಾರನ್ನಾರು ಕೇಳುವಾಗ ನೀವು ಅಡ್ಡಿ ಪಡ್ಸಂಗಿಲ್ಲ.
ಅಲ್ಲ ಸ್ವಾಮಿ, ಅವರು ನಾನು ಹೇಳಿದ್ದೆ ಅಂತ ಸುಳ್ಳು ಸಾಕ್ಷಿ ಹೇಳ್ತಾರೆ ಸ್ವಾಮಿ.
ಆಮೇಲೆ ನೀನು ಕೇಳ್ತೀನಪ್ಪ, ನೀನು ಹೇಳು ಅವಾಗ. ಸುಮ್ಮನೆ ಇರ್ಬೇಕು ಇವಾಗ.
ಅವ್ರು ಹೇಳ್ತಾರೆ.